ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ ಸ್ವಾಗತ ಈ ಜ್ಞಾನದ ಅಧಿವೇಶನಕ್ಕೆ. ಇವತ್ತು ನಾವು ಬಹಳ ಆಸಕ್ತಿಮಯವಾದ ಇನ್ನೊಂದು ಜ್ಞಾನದ ಪುಟವನ್ನು ಓದೋಣ. ಅದಕ್ಕಿಂತ ಮುಂಚೆ ನಂಗೆ ಗೊತ್ತು ಎಷ್ಟೊಂದ್ ಜನ ಇದಕ್ಕಿಂತ ಮುಂಚೆ ಬೇರೆ ಅಧಿವೇಶನಗಳನ್ನ ಅಟೆಂಡ್ ಮಾಡಿದ್ರಿ, ನಿಮ್ಗೆ ಇಷ್ಟ ಆಯ್ತು ಅಂತ ಎಷ್ಟೊಂದ್ ಜನಕ್ಕೂ ಹೇಳಿದೀರಾ. ಹಾಗೆ ಹೇಳ್ತಾ ಬನ್ನಿ. ನೀವು ಸಬ್ಸ್ಕ್ರೈಬ್ ಮಾಡಿ, ಅಕಸ್ಮಾತ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಆ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ, ಮತ್ತೆ ಬೇರೆಯವ್ರ ಜೊತೆನೂ ಕೂಡ ಶೇರ್ ಮಾಡಿ. ಜ್ಞಾನದಲ್ಲಿ ಎಲ್ರೂ ಒಗ್ಗೂಡೋಣ, ಒಂದು ಪಾಸಿಟಿವಿಟಿ. ಓಕೆ ಓಕೆ ಇವತ್ತಿನ ಟಾಪಿಕ್ ಗೋಪಾಲರಾಗಿ. ದಿನಾಂಕ ಸೆಪ್ಟೆಂಬರ್ 13, 1995ರಲ್ಲಿ ಗುರುಗಳು ಹೇಳಿದ್ದು, ಇಲ್ಲಿ ಮೆಲ್ಬೋರ್ನ್ ಆಸ್ಟ್ರೇಲಿಯಾಲಿ. ಇದು ಸೆಪ್ಟೆಂಬರ್ 13, 1995 ಹೇಳಿರ್ಬೋದು. ಬಟ್ ಏನ್ ಹೇಳ್ತಾರೆ, ಜ್ಞಾನ ಟೈಮ್ಲೆಸ್, ಅದು ಅಳಸೋಗಲ್ಲ. ಜ್ಞಾನ ಅನ್ನೋದು ಯಾವತ್ತೂ ಅಳಸೋಗಲ್ಲ, ಅದು ನಿತ್ಯ ನೂತನವಾದದ್ದು. ಸೊ ಹಾಗಾಗಿ ಇವತ್ತಿನ ದಿನ ನಾವು ಡಿಸೆಂಬರ್ 2025 ಕೇಳ್ತಾ ಇದೀವಿ, ಆದ್ರೂ ಕೂಡ ಈ ಜ್ಞಾನ ನಿತ್ಯ ನೂತನ. ಏನು ಅಂತ ಹೇಳಿ ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ. ಗೋಪಾಲರಾಗಿ ನೀವು ನಡೆಯುತ್ತಾ ನಡೆಯುತ್ತಾ ಸಾಗರದವರೆಗೂ ಬರುತ್ತೀರಿ, ಆದರೆ ಸಾಗರದ ಮೇಲೆ ನಡೆಯುತ್ತೀರಾ, ಓಡುತ್ತೀರಾ? ಇಲ್ಲ, ತೇಲುತ್ತೀರಾ, ಈಜುತ್ತೀರಾ. ಹೀಗೆ ಗುರುವಿನ ಬಳಿ ಬಂದ ಮೇಲೆ ಕೋರಿಕೆಯು ನಿಲ್ಲುತ್ತದೆ, ವಿಕಾಸವು ಪ್ರಾರಂಭವಾಗುತ್ತದೆ ಅಲ್ವಾ? ಈಗ ಇನ್ನೊಂದು ಉದಾಹರಣೆ ಕೊಡ್ಬೇಕಂದ್ರೆ, ಟ್ರೈನ್ ಹಿಡ್ಕೋಬೇಕು, ಟೈಮ್ ಆಗ್ತಾ ಇದೆ, 9 ಗಂಟೆಗೆ ಟ್ರೈನ್ ಇದೆ ಅಂದ್ರೆ ನಾವು ಓಡ್ತೀವಿ. ಟ್ರೈನು ಒಳಗಡೆ ಕೂತ್ಕೊಂಡಾದ್ಮೇಲೆ ಒಳಗಡೆನೂ ಓಡ್ತಿರ್ತೀವಿ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ. ಇಲ್ಲ. ಅದೇ ರೀತಿ ಒಂದು ಸ್ಟೋರಿ ಇದೆ, ಒಬ್ಬ ಟ್ರೈನ್ ಒಳಗ್ ಹೋದ್ಮೇಲೆ ಒಬ್ಬ ಓಡ್ತಾ ಇದ್ನಂತೆ, ಇನ್ನೊಬ್ಬ ಬ್ಯಾಗ್ ಇಟ್ಕೊಂಡು ಓಡ್ತಿದ್ನಂತೆ. ಏನಕ್ಕೆ ಅಂದ್ರೆ ನಾನ್ ತಲುಪ್ತೀನಿ, ಬ್ಯಾಗ್ ತಲುಪುತ್ತಾ ಇಲ್ವೋ ಗೊತ್ತಿಲ್ಲ ಅಂತ. ಹಂಗಾಯ್ತು ಸ್ಟೋರಿ. ಗುರುಗಳ ಹತ್ರ ಬಂದ್ಮೇಲೆ ನಾವು ನಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳು ಅದಕ್ಕಿನ್ನ ಹೆಚ್ಚಿಗೆ ನಮ್ಗೆ ತೃಪ್ತಿ ಸಿಗುತ್ತೆ, ಅದಕ್ಕಿನ್ನ ಹೆಚ್ಚಿಗೆ ನಮ್ಗೆ ನೆಮ್ಮದಿ, ಶಾಂತಿ, ಸಂತೋಷ ಸಿಗುತ್ತೆ ಅನ್ನೋ ಒಂದು ಶ್ರದ್ಧೆ, ನಂಬಿಕೆನೂ ಅಲ್ಲ, ಶ್ರದ್ಧೆ. ಶ್ರದ್ಧಾವಾನ್ ಲಭತೆ ಜ್ಞಾನ ಅಂತ ಹೇಳ್ತಾರಲ್ಲ, ಆ ಶ್ರದ್ಧೆಯಿಂದ ಇದ್ದಾಗ ಖಂಡಿತವಾಗ್ಲೂ ಅದು ಹಾಗೇ ಆಗತ್ತೆ. ಇದು ಎಷ್ಟೊಂದ್ ಜನರ ಅನುಭವ, ಗುರುಗಳಿರೋ ಅನುಭವ. ಇನ್ನೊಂದು ಉದಾಹರಣೆ ಕೊಡ್ಬೇಕು ಅಂದ್ರೆ ನೋಡಿ, ಈ ಬಾಟ್ಲಲ್ಲಿ ನೀರಿದೆ, ಇದು ನನ್ ಬಾಟ್ಲು, ಇದು ನನ್ ನೀರು ಅಂತ ನಾವೊಂದು ಸಂಕೀರ್ಣ ಮನೋಭಾವದಿಂದ ಇದ್ರೆ ಇದಿಲ್ಲೇ ಉಳ್ಕೊಳ್ಳುತ್ತೆ. ಆದ್ರೆ ಎಲ್ಲರ ಒಂದು ಆಕಾಂಕ್ಷೆ ಏನಿರುತ್ತೆ, ನಮ್ ಜೀವನದಲ್ಲಿ ಏನೋ ಒಂದು ದೊಡ್ಡದು ಏನೋ ಒಂದು ಅನುಭವ ಮಾಡ್ಬೇಕು, ಅದರ ಒಂದು ಜ್ಞಾನ ಇರ್ಬೋದು, ಅಥವಾ ಯಾವುದೇ ಒಂದು ಸಾಧನೆ ಇರ್ಬೋದು, ಸಾಧನೆ ಮಾಡ್ತಕ್ಕಂಥದ್ದು ಏನೋ ಒಂದು ದೊಡ್ಡದು ಪಡ್ಕೋಬೇಕು ಅಂತಕ್ಕಂಥ ಒಂದು ಆಕಾಂಕ್ಷೆ ಎಲ್ರಲ್ಲೂ ಇರುತ್ತೆ.
ಇದ್ ಹೆಂಗೆ ಅಂದ್ರೆ ಒಂದು ಬಾಟ್ಲು ಟ್ಯಾಂಕ್ ಆಗ್ಬೇಕು ಅಂತ, ಟ್ಯಾಂಕು ಒಂದು ಸರೋವರ ಆಗ್ಬೇಕು, ಸರೋವರ ಸಾಗರ ಆಗ್ಬೇಕು ಅಂತ, ಸಾಗರದ ಒಂದು ಶಕ್ತಿ ಗುರು ಶಕ್ತಿ. ಸೊ ನಮ್ಮಲ್ಲಿ ನಾವೆಲ್ಲರೂ ಆ ಗುರು ಶಕ್ತಿ ಏನೇ ಮಾಡ್ತಿದ್ರು ಜೀವನದಲ್ಲಿ, anything under the sun, anything over the earth, ಭೂಮಿ ಮೇಲೆ ಸೂರ್ಯನ ಕೆಳಗೆ ನಾವೇನೇ ಮಾಡ್ತಿದ್ರು ಆ ಒಂದು ಆನಂದವನ್ನು, ಗುರುವಿನ ಒಂದು ಶಕ್ತಿಯನ್ನು ಅನುಭವಿಸೋದಕ್ಕೆ ನಾವು ತೊರಿತಾ ಇದೀವಿ. ಸೊ ಈ ಒಂದು ನೀರನ್ನು ನಾನು ತಗೊಂಡು ಹೋಗುವಾಗ ಅಲ್ಲಿ ಹಾಕಿದ್ರೆ ಈ ನೀರಿಗೆ ಎಷ್ಟು ಶಕ್ತಿ ಬರುತ್ತೆ? ಸಾಗರದಷ್ಟೇ ಶಕ್ತಿ ಬರುತ್ತೆ. ಈ ನೀರು ಬಾಟಲ್ ನೀರಾಗಿ ಉಳ್ಕೊಳ್ಳಲ್ಲ. ಬಿಸ್ಲೇರಿ ಇರ್ಬೋದು, ಬಿಸಿಲೇರಿ ಇರ್ಬೋದು, ತಣ್ಣಲೇರಿ ಇರ್ಬೋದು, ಏನೇ ಇರ್ಬೋದು, ಅದನ್ನ ಹೋಗಿ ನಾವು ಇಂಡಿಯನ್ ಓಷನ್ ಅಲ್ಲಿ ಹಾಕಿದ್ಮೇಲೆ ಅದು ಇಂಡಿಯನ್ ಓಷನ್ ಆಗೋಯ್ತು. ನೆಕ್ಸ್ಟ್ ಟೈಮ್ ಬಂದಾಗ ನೋಡಪ್ಪ, ನಾನು ಅವತ್ತು ಆ ನೀರ್ ಹಾಕಿದ್ದೆ, ಅಲ್ಲಿದೆಯಲ್ಲ ಆ ನೀರ್ ನನ್ನ ನೀರು ಅಂತ, ನಾನ್ ಇಟ್ಟಿದ್ ನೀರು ಅಂತ ಹೇಳಕ್ಕಾಗಲ್ಲ ಅಲ್ವಾ? ಅಂದ್ರೆ ಏನು, ಅದು ಆಗೋಯ್ತು ಇಂಡಿಯನ್ ಓಷನ್. ಅದೇ ರೀತಿ ನಾವು ಗುರು ಬಳಿ ಬಂದಾಗ ನಮಗೆ ಸಿಗ್ತಕ್ಕಂತ ಒಂದು ಶಕ್ತಿ ಗುರುವಿನ ಶಕ್ತಿ, ಗುರುವಿನ ಆನಂದ. ಸೊ ಏನ್ ಹೇಳ್ತಾರೆ, ಗುರುಗಳ ಬಳಿ ಬರುವವರೆಗೂ ಕೋರಿಕೆ ಇರುತ್ತದೆ. ಕೋರಿಕೆಯು ಒಂದು ಆಸೆ, ಆಸೆಯು ಒಂದು ಯೋಚನೆ. ಮನಸ್ಥಿತಿ, ಯೋಜನೆಗಳು ಮನಸ್ಸಿನಲ್ಲಿ ಇರುತ್ತದೆ, ಮನಸ್ಸು ಮಹಾಮನಸ್ಸಿನಲ್ಲಿ ಇರುತ್ತದೆ. ಮತ್ತೆ ನಮ್ಮ ಮಹಾಮನಸ್ಸು ಪ್ರೇಮವೇ. ಭಾವನೆ ತರಂಗಗಳೇ ಮನಸ್ಸಿನ ಉತ್ಸುಕ ಸ್ಥಿತಿ. ಪ್ರೇಮವೇ ಜ್ಞಾನ. ಚಿತ್ತದ ಪ್ರತಿಯೊಂದು ಪರಮಾಣುವು ಜ್ಞಾನದಿಂದಲೇ ತುಂಬಿರುತ್ತದೆ. ಇದನ್ನು ತಿಳಿದು ಅರಸುವುದನ್ನು ನಿಲ್ಲಿಸಿ. ಏನ್ ಹೇಳ್ತಾ ಇದ್ದಾರೆ, ನಮ್ಮಲ್ಲಿರ್ತಕ್ಕಂಥ ಏನೇ ಥಾಟ್ಸ್, ವಿಚಾರ ಬರುತ್ತೆ, ಅದು ಮನಸ್ಸಿನಲ್ಲಿ. ಮನಸ್ಸೆಲ್ಲಿದೆ? ದೊಡ್ಡ ಮನಸ್ಸಿನಲ್ಲಿ. ದೊಡ್ಡ ಮನಸ್ಸು ಎಲ್ಲಿದೆ? ದೊಡ್ಡ ಮನಸ್ಸು ಮತ್ತೆ ಗುರುಗೂ ಏನೋ ವ್ಯತ್ಯಾಸ ಇಲ್ಲ. ಅದಕ್ಕೆ ನೋಡಿ, ಈಗ ಜೈ ಗುರುದೇವ ಅಂತ ಹೇಳ್ತಾರೆ. ನಮ್ಮ ಸಂಸ್ಥೆಯಲ್ಲೂ ಆರ್ಟ್ ಆಫ್ ಲಿವಿಂಗ್ ಜೈ ಗುರುದೇವ ಅಂದ್ರೆ ಏನು, ಗುರುಗಳಿಗೆ ಜೈ ಅಂತಲ್ಲ, ಅದ್ಯಾಗಿದ್ರು ಇದ್ದೇ ಇದೆ. ಗುರುಗಳು ಯಾವಾಗ್ಲೂ ಟ್ರೈಂಫೆಂಟ್ ಅಂದ್ರೆ ಜೈಯೇ. ಬಟ್ ನಮ್ಮಲ್ಲಿರ್ತಕ್ಕಂಥ ಆಗ್ಲಿ ಅಂತ. ಸೊ ಆ ಗುರುತತ್ವಕ್ಕೂ ದೊಡ್ಡ ಮನಸ್ಸಿಗೂ ಏನು ವ್ಯತ್ಯಾಸ ಇಲ್ಲ. What's mind is in big mind. Big mind ಅಂದ್ರೆ ಗುರು. ಆ ಬಿಗ್ ಮೈಂಡ್, ದೊಡ್ಡ ಮನಸ್ಸು ಅಂದ್ರೆ ಪ್ರೇಮನೇ. ಈಗ ಏನೋ ಒಂದು ಯಾರೋ ಒಂದು ಉಪಕಾರ ನಿಮ್ಗೆ ಮಾಡ್ತಾರೆ ಅನ್ಕೊಳ್ಳಿ, ಏನೋ ಸಹಾಯ ಮಾಡ್ತಾರೆ, ಅವಾಗ ಏನ್ ಹೇಳ್ತೀವಿ, ಬಹಳ ದೊಡ್ಡ ಮನ್ಸಪ್ಪ ನಿಮ್ಗೆ ಅಂದ್ರೆ ಅವರ ಒಂದು ಪ್ರೇಮ ಅಭಿವ್ಯಕ್ತವಾಗ್ತಿದೆ ಯಾವ ಸಹಕಾರದ ರೂಪದಲ್ಲಿ, ಸಹಾಯದ ರೂಪದಲ್ಲಿ ಅಲ್ವಾ? ಸೊ ಪ್ರೇಮವೇ ಆ ದೊಡ್ಡ ಮನಸ್ಸು. ಮತ್ತೆ ಭಾವನೆ ಅಂದ್ರೆ ಏನು? ಭಾವನೆ ಅಂದ್ರೆ Love, ripples in big mind ಅಂತ ಹೇಳ್ತಾರೆ. ಅಂದ್ರೆ ಅಲೆಗಳಿದ್ದಂಗೆ ನಮ್ಮ ಭಾವನೆಗಳು, ನಮ್ಮ ಯಾವುದೇ ವಿಚಾರಗಳಿರ್ಬೋದು, ಈ ದೊಡ್ಡ ವಿಶಾಲವಾಗಿರ್ತಕ್ಕಂಥ ಗುರು ಶಕ್ತಿಲಿ, ದೊಡ್ಡ ಮನಸ್ಸಿನಲ್ಲಿ, ಪ್ರೇಮದಲ್ಲಿ ಅಲೆಗಳಿದ್ದಂಗೆ, ವೇವ್ಸ್. ಇದನ್ನು ತಿಳಿದು ಅರಸುವುದನ್ನು ನಿಲ್ಲಿಸಿ. ನಾವೇನು ಅರಸ್ತಾ ಇದ್ವಿ, ಯಾವ್ದ್ರ ಬಗ್ಗೆ ಅನ್ವೇಷಣೆ ಇದೆ, ಅದ್ರಲ್ಲೇ ನಾವಿದೀವಿ. ನಾವು ಹೇಳಿದ್ನಲ್ಲ, ಈಗ ಬಾಟಲ್ ನೀರಲ್ಲಿ ಹಾಕಿದ್ಮೇಲೆ ಏನು, ಗುರುವಿನ ಶಕ್ತಿ ಜೊತೆ ಒಂದಾದಂಗೆ, ಆ ಸಾಗರದ ಜೊತೆ ಒಂದಾದಂಗೆ. ಆ ಸಾಗರದ ಅಲೆ ಈಗ ನಾನು ಟ್ಯಾಂಕ್ ನ ಹುಡ್ಕೊಂಡು ಹೋಗ್ತೀನಿ ಅಂದಂಗಾಯ್ತು. ಇರದೇ ಸಾಗರದಲ್ಲಿ ಟ್ಯಾಂಕ್ ನೀನು ಕುಡ್ಕೊಂಡು ಹೋಗ್ಬೇಕು, ಅಥವಾ ಸಾಗರನೇ ಹುಡ್ಕೊಂಡು ಹೋದಂಗಾಯ್ತು. ಬಟ್ ನಾವಿರದೆ ಆ ಅಲೆ ಇರದೆ ಸಾಗರದಲ್ಲಿ. ಅದೇ ರೀತಿ ನಾವು ಕೂಡ ಗುರು ಶಕ್ತಿಲಿ ಇದೀವಿ. ಆದ್ರೆ ಅದರ ಅನುಭವ ಯಾವಾಗ ಆಗುತ್ತೆ ನಮ್ಗೆ? ಆಗೋದು ನಮ್ಮ ಮನಸ್ಸು ಸ್ಟ್ರೆಸ್ ಫ್ರೀ ಇದ್ದಾಗ, ಒತ್ತಡಕ್ಕೊಳಗ ಆದಾಗಲ್ಲ. ಅದಕ್ಕೆ ಎಂತ ಒಂದು ಸಂಘ ಇಟ್ಕೋಬೇಕು ನಾವು ಅಂತಕ್ಕಂಥದ್ದನ್ನ ಹೇಳ್ತಾರೆ. ಇವಾಗ ನಾವು ಹಂಗ್ ನೋಡಿದ್ರೆ ನಾವೆಲ್ರೂ ಗೋಪಾಲ. ಯಾಕೆ ಗೋ ಅಂದ್ರೆ ಒಂದರ್ಥ ಜ್ಞಾನ, ಜ್ಞಾನದ ಪಾಲನೆ ಮಾಡೋರು, ಅದ್ರ ಬಗ್ಗೆ ಹೇಳ್ತಾರೆ. ನೋಡೋಣ ಏನ್ ಹೇಳ್ತಾರೆ. ನೀವೇ ಜ್ಞಾನ, ನಿಮ್ಮಲ್ಲಿಯ ಪ್ರತಿಯೊಂದು ಪರಮಾಣುವು ಜ್ಞಾನಮಯವೇ ಆಗಿದೆ. ಸಂಸ್ಕೃತದಲ್ಲಿ ಇದಕ್ಕೆ ಗೋ ಎನ್ನುವರು. ಗೋ ಎಂಬ ಪದಕ್ಕೆ 4 ಅರ್ಥಗಳಿವೆ. ಏನು? ಜ್ಞಾನ, ಎರಡನೇದು ಚಲನೆ, ಮೂರನೇದು ಸಿದ್ಧಿ ಅಚೀವ್ಮೆಂಟ್, ಮತ್ತೆ ನಾಲ್ಕನೇದು ಸ್ವಾತಂತ್ರ್ಯ ಅಥವಾ ಮೋಕ್ಷ ಬಿಡುಗಡೆ. ನೋಡಿ, ಇದು ಒಂದು ರೀತಿ ನಾವು ಇದನ್ನ ವಿಶ್ಲೇಷಣೆ ಮಾಡ್ಬೋದು. ಇದು ಬಹಳ ಆಸಕ್ತಿಮಯವಾಗಿದೆ. ಗೋ ಅನ್ನೋದು 4 ಅರ್ಥ. ಜ್ಞಾನ ಅಂದ್ರೆ ಅದು ಬುದ್ಧಿಗೆ ಸಂಬಂಧಪಟ್ಟಿದ್ದು. ಜ್ಞಾನ ಅಗ್ನಿ, ಅಗ್ನಿಗೆ ಸಂಬಂಧಪಟ್ಟಿರೋದು. ಮತ್ತೆ ಚಲನೆ, ಚಲನೆ ಮನಸ್ಸಿಗೆ ಸಂಬಂಧಪಟ್ಟಿದ್ದು, ಅಥವಾ ಭೂತಾಕಾಶದಲ್ಲಿ ನಾವ್ ಹೇಳೋದು ಚಲನೆ ಅನ್ನೋದು ಗಾಳಿ, ಏರ್ಗೆ ಸಂಬಂಧಪಟ್ಟಿದ್ದು. ಮತ್ತೆ ಸಿದ್ಧಿ, ಅಚೀವ್ಮೆಂಟ್ ಅಂದ್ರೆ ಏನು? ಸಾಲಿಡಿಫೈ, ಅಚೀವ್ಮೆಂಟ್ ಏನೋ ಸಿದ್ಧ ಮಾಡಿದೀವಿ ಅಂದ್ರೆ ಏನ್ ಹೇಳ್ತೀವಿ? ಪಾಯ. ಇವಾಗ ಪಾಯ ಕಟ್ಟಿದ್ರೆ ತಾನೇ ಅದ್ರ ಮೇಲೆ ಮನೆ ಕಟ್ಟೋದಕ್ಕಾಗೋದು. ಅಂದ್ರೆ ಅದು ಗಟ್ಟಿಯಾಗಿರ್ಬೇಕು, ಸಿದ್ಧವಾಗಿರ್ಬೇಕು. ಸೊ ಅದು ಪೃಥ್ವಿ, ಪೃಥ್ವಿ ತತ್ವ. ಮತ್ತೆ ಸ್ವಾತಂತ್ರ್ಯ, ಸ್ವಾತಂತ್ರ್ಯ ಲಿಬರೇಷನ್ ಅಂದ್ರೆ ಯಾವ ತತ್ವ ಹೇಳಿ? ಅದು ಆಕಾಶ ತತ್ವ. ಸೊ ಗೋ ಅಂತಕ್ಕಂಥದ್ದಲ್ಲಿ 4 ಅಡಗಿವೆ, ನಾಲ್ಕೂನು ಕೂಡ ಅಡಗಿವೆ. ಯಾವುದು? ಜ್ಞಾನ ಅಂದ್ರೆ ಅಗ್ನಿ, ಅಲುಗಾಟ ಅಥವಾ ಚಲನೆ, ಗಾಳಿಯ ಒಂದು ಆಸ್ಪೆಕ್ಟ್, ಅದರ ಒಂದು ಆಯಾಮ, ಸಿದ್ಧಿ ಯಾವ್ದು ಹೇಳಿ? ಪೃಥ್ವಿ, ಹಾಗೂ ಸ್ವಾತಂತ್ರ್ಯ ಲಿಬರೇಷನ್.
ಅಥವಾ ಮೋಕ್ಷ, ಬಿಡುಗಡೆ. ಸೊ ಅಂದ್ರೆ ನಾವು ಜ್ಞಾನದಲ್ಲಿದ್ದಾಗ, ಗುರುಗಳ ಶಕ್ತಿಯ ಯಲ್ಲಿ ಒಂದಾಗಿದ್ದಾಗ ನಮ್ಗೆ ಇವೆಲ್ಲ ಅನುಭವಕ್ಕೆ ಬರುತ್ತೆ. ಜ್ಞಾನ ನಮ್ಮಲ್ಲಿ ಅನುಭವಕ್ಕೆ ಬರುತ್ತೆ. ಜ್ಞಾನದ ಒಂದು ಪ್ರಗತಿ, ಜೀವನದಲ್ಲಿ ಜ್ಞಾನದ ಪ್ರಗತಿ ನಾವು ಅನುಭವಿಸ್ತೀವಿ. ಮತ್ತೆ ಚಲನೆ, ಚಲನೆ ಅಂದ್ರೆ ಏನು? ಯಾವ್ದಕ್ಕೂ ಒಂದ್ ಕಚ್ಕೊಳ್ಳಲ್ಲ ನಾವು. ಜ್ಞಾನ ಇದ್ರೆ ಇಲ್ಲ ಬರುತ್ತೆ ಹೋಗುತ್ತೆ ಅಂತ ಮುಂದೆ ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಅಂತ ಚಲನಶೀಲರಾಗಿರ್ತೀವಿ, ಡೈನಮಿಕ್. ಮತ್ತೆ ಸಿದ್ಧಿ ನೋಡಿ, ಇವಾಗ ಸಾಧನೆ ಅಂತ ಹೇಳ್ತೀವಿ. ಯೋಗಕ್ಕೆ ಸಾಧನೆ ಅಂತ ಅರ್ಥ. ಪ್ರಾಣಾಯಾಮ ಮಾಡೋದು ಸಾಧನೆ. ಏನಕ್ಕೆ? ಅದರಿಂದ ಏನ್ ಸಾಧಿಸ್ತೀವಿ? ನಮ್ಗೆ ಏನ್ ಬೇಕು ಅದನ್ನ ಸಾಧಿಸ್ತೀವಿ. ಹೇಗೆ? ನಮ್ಗೆ ಏನ್ ಬೇಕು? ಅಂತಿಮವಾಗಿ ಏನ್ ಬೇಕು? ಸಂತೋಷ ಬೇಕು, ನೆಮ್ಮದಿ ಬೇಕು. ಸಾಧನೆ ಮಾಡಿದ್ರೆ, ಮೆಡಿಟೇಷನ್ ಎಷ್ಟು ಒಂದು ನೆಮ್ಮದಿ ಸಿಗುತ್ತೆ ನಮ್ಗೆ. ಎಷ್ಟು ದುಡ್ಡು ಸಂಪಾದನೆ ಮಾಡಿದ್ರು, ಎಷ್ಟು ಆಸ್ತಿ ಸಂಪಾದನೆ ಮಾಡಿದ್ರು ಸಿಗದೆ ಇರ್ತಕ್ಕಂಥ ಸಿದ್ಧಿ ಸಿಗುತ್ತೆ, ಒಂದು ಅಚೀವ್ಮೆಂಟ್ ಸಿಗುತ್ತೆ. ಅದೇ ಸಾಧನೆ, ಸಿದ್ಧಿ. ಮತ್ತೆ ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಅಂತೂ ಸ್ವಾತಂತ್ರ್ಯ ಅನ್ನೋದು ಎಲ್ಲಿದೆ? ಸ್ವಾತಂತ್ರ್ಯ ಅಂದ್ರೆ 1947, ಅದೊಂಥರ ಸ್ವಾತಂತ್ರ್ಯ, ಅದ್ ಭೌತಿಕವಾದ ಒಂದು ದೇಶದಲ್ಲಿ ಸ್ವಾತಂತ್ರ್ಯ. ಬಟ್ ನಿಜವಾದ ಸ್ವಾತಂತ್ರ್ಯ ಮನಸ್ಸಿನಲ್ಲಿ. ಜೈಲಲ್ಲಿ ಇದ್ದೂನು ಕೂಡ ಈಗ ಎಷ್ಟೊಂದ್ ಜನ ನಮ್ಮ ಅದಾದ್ಮೇಲೆ ಸುದರ್ಶನ್ ಕ್ರಿಯೆ ಮಾಡಿ ಹೇಳ್ತಾರೆ, ನಮ್ಗೆ ಮುಂಚೆನೆ ಗೊತ್ತಾಗ್ತಿದ್ರೆ ನಾವ್ ಇಲ್ಲಿ ಬರ್ತಾನೆ ಇರ್ಲಿಲ್ಲ. ಆದ್ರೂ ಕೂಡ ನಾವಿವತ್ತು ಜೈಲಲ್ಲಿ ಇದ್ರೂ ಕೂಡ ನಾವು ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದೀವಿ ಅಂತ ಎಷ್ಟೊಂದ್ ಜನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಂಡಿದ್ದಾರೆ ನಮ್ಮ Art of Living prison programs ಅಲ್ಲಿ. ಇನ್ನೊಬ್ಬೊಬ್ರು ಆಫೀಸಲ್ಲಿ ಇದ್ರು ಜೈಲಲ್ಲಿ ಇದ್ದಂಗೆ. ಯಾಕೆ? ಜೈಲ್ ಅನ್ನೋದು ಮನಸ್ಸಿನಲ್ಲಿ ಯಾವಾಗ್ಲೂ ಹೇಳ್ಬೇಕಂದ್ರೆ. ಸೊ ನಮ್ಗೆ ಮನಸ್ಸಿನಲ್ಲಿ ಒತ್ತಡಕ್ಕೊಳಗಾಗಿ ನಾವು ಪೂರ್ತಿ ಟೆನ್ಷನ್ ಅಲ್ಲಿ ಯಾವಾಗ್ಲೂ ಇದ್ರೆ ಅದು ಜೈಲೇ. ಜೈಲ್ಗಿನ ಏನ್ ಕಡಿಮೆ ಏನಿಲ್ಲ ಅಲ್ವಾ? ಸೊ ಸ್ವಾತಂತ್ರ್ಯ. ಮತ್ತೆ ಪಾಲ ಎಂದರೆ ಸ್ನೇಹಿತ ಅಥವಾ ಕಾಪಾಡುವವನು. ಗೋ ಅಂದ್ರೆ ಏನರ್ಥ? ನಾಲ್ಕರ್ಥ ಏನ್ ಹೇಳಿದ್ವ? ಜ್ಞಾನ, ಚಲನೆ, ಸಿದ್ಧಿ ಹಾಗೂ ಸ್ವಾತಂತ್ರ್ಯ. ಮತ್ತೆ ಪಾಲ ಎಂದರೆ ಸ್ನೇಹಿತ ಅಥವಾ ಕಾಪಾಡುವವನು. ಇವನ್ನು ಕಾಪಾಡುವನು, ಜ್ಞಾನವನ್ನು ಕಾಪಾಡುವವನು, ಚಲನೆಯನ್ನು, ಸಿದ್ಧಿ, ಸ್ವಾತಂತ್ರ್ಯವನ್ನು ಕಾಪಾಡುವವನು, ಇವನ್ನೆಲ್ಲ ಕಾಪಾಡುವವನು <clears throat> Gopala. ನೀವು ಗೋಪಾಲರಾಗಿ. ಎಷ್ಟೊಂದ್ಸಲ ಎಷ್ಟೊಂದ್ ಜನ ಕೋಪಾಲರಾಗ್ತಾರೆ, ಮಾತು ಮುಂಚೆ ಕೋಪಾಲ. ಸೊ ಕೋಪಾಲರಾಗದ್ ಬೇಡ, ಗೋಪಾಲರಾಗೋಣ. ಜ್ಞಾನದಲ್ಲಿ ಮಿತ್ರರಾಗಿ. ಗೆಳೆಯರಾಗುವ ರೀತಿ. ಎಷ್ಟೊಂದ್ ಜನ ಫ್ರೆಂಡ್ಸ್ ಇರ್ತಾರೆ ನಿಮ್ಗೆ ಅಲ್ಲ? ಈ ಫ್ರೆಂಡ್ಸು ಯಾವ ಕಾರಣದಿಂದ ನಾವು ಫ್ರೆಂಡ್ಸ್ಗಳನ್ನ ಮಾಡ್ಕೋತೀವಿ ಇಲ್ಲಿ ನೋಡೋಣ. ಕೆಟ್ಟ ವಿಷಯಗಳನ್ನು ಚರ್ಚಿಸುವುದು, ದೂರುವುದು ಸಾಮಾನ್ಯವಾದ ಬಯಕೆ ಅಥವಾ ಅಸಹ್ಯ, ಎಲ್ಲರಿಗೂ ಸಾಮಾನ್ಯವಾದ ಶತ್ರು ಅಥವಾ ಸಮಸ್ಯೆ, ಸಮಾನವಾದ ಗುರಿ ಅಥವಾ ಹವ್ಯಾಸ. ಈ ಕಾರಣಗಳಿಂದ ಫ್ರೆಂಡ್ಸ್ ಆಗ್ತಾರೆ. ಅಂದ್ರೆ ಕಾಮನ್ ಗೋಲ್. ಓ, ನಿಂಗೂ ಕ್ರಿಕೆಟ್ ಇಷ್ಟ, ನಂಗೂ ಕ್ರಿಕೆಟ್ ಇಷ್ಟ, ಸರಿ ಫ್ರೆಂಡ್ಸ್. ಓ, ನೀನು ಈ ಎಕ್ಸಾಮ್ ಬರೀತಿದ್ಯಾ, ನಾನು ಈ ಎಕ್ಸಾಮ್ ಬರೀತಾ ಇದ್ದೀನಿ, ಫ್ರೆಂಡ್ಸ್ ಬಾ, ಇಬ್ರು ಒಟ್ಟಿಗೆ ಓದೋಣ. ಈಗ ಸ್ಟೂಡೆಂಟ್ಸ್ ಕಾಲೇಜಲ್ಲೆಲ್ಲ ಅದೇ ಆಗತ್ತಲ್ವಾ? ಅಥವಾ ಓ, ಒಂದ್ ಸರಿ ಅಲ್ಲ, ಇಷ್ಟ ಇಲ್ಲ, ಅಥವಾ ಅವಳು ಇಷ್ಟ ಇಲ್ಲ, ಈಗ ಮಾಡ್ತಾನಲ್ಲ, ಈಗ ಮಾಡ್ತಾಳಲ್ಲ, ಅವ್ರ ಬಗ್ಗೆ ಬರೀ ಬ್ಯಾಕ್, ಏನ್ ಹೇಳ್ತಾರೆ, ಬ್ಯಾಕ್ ಬೈಟಿಂಗ್ ಅಂತ ಹೇಳ್ತಾರ, ಬೆನ್ನಿನ ಹಿಂದೆ ಅವ್ರ ಬಗ್ಗೆ ಮಾತಾಡ್ಕೊಳ್ಳೋದು, ಗಾಸಿಪ್. ಇದು ಇನ್ನೊಂದ್ ರೀತಿ ನೆಗೆಟಿವಿಟಿ, ಅಥವಾ ಬರೀ ನೆಗೆಟಿವಿಟಿ ಮಾತಾಡ್ಕೊಂಡು ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಸರಿ ಇಲ್ಲ. ಇದರಿಂದ ಏನೋ ಒಂದು ಕಂಪನಿ ಬೆಳೆಯುತ್ತೆ. ಬಟ್ ಎಂತ ಕಂಪನಿ ಬೆಳೆಯುತ್ತೆ? ಎಲ್ಲ ದುಸ್ಸಂಗ. ಅಥವಾ ಇನ್ನೊಬ್ಬೊಬ್ರು ನಮ್ ನೋಡಿ, ನಮ್ಮ ಆರ್ಟ್ ಆಫ್ ಲಿವಿಂಗ್ ಎಂತೆಂತ ಒಳ್ಳೆ ಕೆಲಸ ಮಾಡ್ತಾ ಇದೆ ಗುರುಗಳು, ನಿರಂತರವಾಗಿ ಸತತವಾಗಿ ಒಂಚೂರು ರೆಸ್ಟ್ ಇಲ್ದಲೆ 180 ದೇಶಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲಾ ಕಡೆ ಎಲ್ಲರೂ ಸಂತೋಷವಾಗಿರ್ಬೇಕು. ನಮ್ಮ ಭಾರತದ ಹಳ್ಳಿಯಿಂದ ಹಿಡಿದು ಅಮೆರಿಕನ್ ಕಂಪನಿಯವರೆಗೂ ಎಲ್ಲರೂ ಸಂತೋಷವಾಗಿರ್ಬೇಕು. ಒನ್ ವರ್ಲ್ಡ್ ಫ್ಯಾಮಿಲಿ ಅಂತ ಎಷ್ಟು ಕೆಲಸ ಮಾಡ್ತಿದ್ರು. ಆದ್ರೂ ಕೂಡ ಒಬ್ಬೊಬ್ರು ಏನ್ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ, ಏನೋ ಅದ್ರಲ್ಲೂ ಏನೋ ಒಂದು ನೆಗೆಟಿವ್ ನೋಡೋದು. ಏನಕ್ಕೆ ಚಾರ್ಜ್ ಮಾಡ್ತೀರಾ ಕೋರ್ಸಸ್ಗೆ? ಚಾರ್ಜ್ ಮಾಡ್ತಿದ್ರೆ ಈಗ ನಮ್ 1200 ಫ್ರೀ ಸ್ಕೂಲ್ ನಡೆಯೋದು ಹೇಗೆ ಅಲ್ವಾ? ಸೊ ಅದ್ರಲ್ಲೂ ತಪ್ಪು ಕಂಡಿಡಿಯೋದು ಇದು ಈ ತರ. ಆಮೇಲೆ ಏನಾದ್ರು ಪ್ರಾಣಾಯಾಮ ಹೇಳ್ಕೊಟ್ರೆ, ಇದೆಲ್ಲ ಏನೋ ಮಣ್ಣು ಮಸಿ, ಇದೆಲ್ಲ ಕೆಲ್ಸ ಏನ್, ಇದರಿಂದ ಏನ್ ಪ್ರಯೋಜನ ಇಲ್ಲ, ಇದೇನ್ ಕೆಲ್ಸಕ್ ಬಾರದೆ ಇರೋದು, ಉಸಿರಂತೆ, ಉಸಿರಲ್ಲಿ ಏನಿದೆ ಅಂತ ಹೇಳಿ ದೂರ ಹೇಳಿ, ಬಾ ನಾನ್ ತೋರಿಸ್ತೀನಿ ಒಳ್ಳೆ ಪ್ರಾಣಾಯಾಮ ಇಟ್ಕೋ, ಉಸಿರು ಒಳಗೆ ಅಂತ ದುಸ್ಸಂಗಕ್ಕೆ ಇಳಿಯೋರು ಎಷ್ಟೊಂದ್ ಜನ ಇರ್ತಾರೆ, ಅಂತವ್ರು ಫ್ರೆಂಡ್ಸ್ ಆಗ್ತಾರೆ ಅಲ್ವಾ? ಸಮಾನ ಸ್ಕಂದರಲ್ಲಿ ಮಿತ್ರತ್ವ ಬೆಳೆಯುತ್ತದೆ, ಆದರೆ ಜ್ಞಾನದಲ್ಲಿ ಸಮಾನ ಸ್ಕಂದರಾಗುವುದು ಅಪರೂಪ. ಸೊ ನಾವೆಲ್ರೂ ಇಲ್ಲಿ ಒಗ್ಗೂಡಿದೀವಿ, ಎಲ್ರೂ ಕೂಡ ಚಿನ್ನದ ಗಣಿ, ರತ್ನ, ಯಾಕೆ ಅಪರೂಪವಾದದ್ದು. ಇಂಥ ಒಂದು ಕಂಪನಿ ನಾವು ಸಿಗೋದು ನಮ್ಮೆಲ್ಲರ ಒಂದು ಪರಸ್ಪರ ಸತ್ಸಂಗದ ಒಂದು ಕಂಪನಿಯಲ್ಲಿದ್ದೀವಿ, ಇದು ಬಹಳ ಅಪರೂಪ. ಜ್ಞಾನದಲ್ಲಿ ಮಿತ್ರರಾಗಿ ಪರಸ್ಪರರಾಗಿ ನಿಮ್ಮನ್ನು ಮೇಲೆ ಮೇಲೆ ಏರಿಸಿಕೊಳ್ಳಿ, ಜ್ಞಾನ ವೃದ್ಧಿಯನ್ನು ಮಾಡಿಕೊಳ್ಳಿ. ಪ್ರತಿಯೊಬ್ಬ ಸತ್ಸಂಗಿಯು ಗೋಪಾಲನೆ. ಪರಸ್ಪರ ಜ್ಞಾನವನ್ನು ತಿಳಿದುಕೊಳ್ಳುವುದರ ಮೂಲಕ ಜ್ಞಾನಕ್ಕೋಸ್ಕರ ಬಳಿ ಸೇರುವುದರಿಂದ ಅದೇ ಗೋಪಾಲ, ಜ್ಞಾನದ ಗೋಪಾಲರಾಗಿ, ಗೋಪಾಲರಲ್ಲ ಅಲ್ವಾ? <laughs> ಜ್ಞಾನದ ಗೋಪಾಲರಾಗಿ, ಜ್ಞಾನದಲ್ಲಿ ಮಿತ್ರರಾಗಿ, ಪರಸ್ಪರರಾಗಿ ನಿಮ್ಮನ್ನು ಮೇಲೆ ಮೇಲೆ ಏರಿಸಿಕೊಳ್ಳಿ. ನೋಡಿ, ನಾವು ಮುಂಚೆನೂ ಒಂದು ವಿಷಯದ ಬಗ್ಗೆ ಮಾತಾಡಿದ್ವಿ. ಜೀವನ ಇದೆ ಅಂದ್ರೆ ಡೆಫಿನೆಟ್ಲಿ ರಜಸ್, ತಮಸ್, ಸತ್ವ ಇವೆಲ್ಲ ಇದ್ದೇ ಇರುತ್ತೆ. ಒಂದು ಜ್ಞಾನದ ಒಂದು ಸಂಘದಲ್ಲಿದ್ರೆ ಏನಾಗುತ್ತೆ, ಒಂದು ಸತ್ಸಂಗದಲ್ಲಿದ್ರೆ ಏನಾಗುತ್ತೆ ಅಂತ ಒಂದು ಕಂಪನಿ ಬೆಳೆಸ್ಕೊಂಡ್ರೆ ನಾವು ಒಮ್ಮೊಮ್ಮೆ ತಮಸ್ಗೆ ಹೋದ್ರೂ ಕೂಡ ಏನೋ ಒಂದು ಶಕ್ತಿ, ಇನ್ನೂ ಸತ್ವದ ಶಕ್ತಿ ನಮ್ಮನ್ನು ಮೇಲೆ ಏರಿಸುತ್ತೆ. ಅಥವಾ ಅವ್ರು ತಮಸ್ಸಲ್ಲಿದ್ದಾಗ ನೀವು ಸತ್ವದಲ್ಲಿರ್ತೀರಾ, ಅವಾಗ ಅವ್ರನ್ನ ನೀವು ಮೇಲೆ ಏರಿಸ್ತಕ್ಕಂಥ ಶಕ್ತಿ ನಿಮ್ಮಲ್ಲಿರುತ್ತೆ. ಹಾಗೆ ಪರಸ್ಪರ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾ ನಾವು ಜ್ಞಾನದಲ್ಲಿ ಮುಂದಾಗ್ಬೋದು. ಅವಾಗ ಗೋಪಾಲರಾಗ್ಬೋದು, ಗೋಪಾಲರಲ್ಲ. ಓಕೆ, ಮತ್ತೊಮ್ಮೆ ಸಿಗೋಣ. ನಮಸ್ಕಾರ ಮುಂದಿನ ಅಧಿವೇಶನದಲ್ಲಿ. ಮತ್ತೆ ನಾನು ಹೇಳ್ದಂಗೆ ಬೇರೆಯವ್ರ ಜೊತೆನೂ ಈ ಒಂದು ವಿಡಿಯೋ ಶೇರ್ ಮಾಡಿ. ಗೋಪಾಲರಾಗಿ, ಗೋಪಾಲರಂದ್ರೆ ಅದೇ ಜ್ಞಾನವನ್ನು ಹರಡೋದು, ಹಬ್ಬೋದು. ಸೊ ಜ್ಞಾನವನ್ನು ಹಂಚೋದು, ಅದನ್ನ ಮಾಡೋಣ. ಮತ್ತೊಮ್ಮೆ ಸಿಗೋಣ. ನಮಸ್ಕಾರ.